ನಾವೀಗ ಹೋಗ್ತಿರೋದು ಮಿಡಿಗೇಶಿ ಹತ್ರ ಇರುವಂತಹ ನಲ್ಲೆಕಾಮನಹಳ್ಳಿಗೆ. ಯಾಕೆ ಅಂದರೆ ಇವತ್ತು ಡಿಸೆಂಬರ್ 2 ಹನುಮ ಜಯಂತಿ ಆಗಿರೋದ್ರಿಂದ ನಮ್ಮ ಊರು ಆಗಿರುವಂಥ ಜೀರಿಗೆನಹಳ್ಳಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಮಧುಗಿರಿ ಡೂಮ್ಲೈಟ್ ಸರ್ಕಲ್ ಹತ್ರ ಇರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನಲ್ಲೆಕಾಮನಹಳ್ಳಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ KSRTC depot ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಮಿಡಿಗೇಶಿಗೆ 17 ಕಿಲೋಮೀಟರ್ ದೂರ ಇದೆ. ನೆಕ್ಸ್ಟ್ ನಾವು ಹಾಗೆ ಕಂಟಿನ್ಯೂ ಮಾಡಿದ್ರೆ ಆವರ್ಗಲ್ ಅಂತ ಸಿಗುತ್ತೆ. ಸೊ ಆವರ್ಗಲ್ನ ಬಿಟ್ಟು ಹಾಗೆ ಮುಂದೆ ಹೋದರೆ ನಮಗೆ ನೆಕ್ಸ್ಟ್ ಸಿಗೋದೆ ಹೊಸಕೆರೆ. ನೋಡ್ತಿರ್ಬೋದು, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಹೊಸಕೆರೆ ಪಾರ್ಕ್ ಹತ್ರ ಎಕ್ಸಾಕ್ಟಾಗಿ ನಾವು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಹೊಸಕೆರೆ ಬಿಟ್ಟು ಹಾಗೆ ಮುಂದೆ ಹೋದರೆ ತಿಬ್ಗನಹಳ್ಳಿ ಅಂತ ಸಿಗುತ್ತೆ. ಇಲ್ಲಿ ನೋಡ್ತಿರ್ಬೋದು ರಾಮರ ದೇವಸ್ಥಾನ ನಿಮಗೆ ಕಾಣಿಸುತ್ತೆ. ಹಾಗೆ ಮುಂದೆ ಹೋದರೆ ಮಿಡಿಗೇಶಿ ಸಿಗುತ್ತೆ. ಈಗ ಸದ್ಯಕ್ಕೆ ನಾವು ಹೋಗ್ತಿರೋವಂಥದ್ದು ಬಂದು ಮಿಡಿಗೇಶಿ KEB office ಹತ್ರ ಹೋಗ್ತಾ ಇದ್ದೀವಿ. ಹಾಗೆ ಮಿಡಿಗೇಶಿ ಬಿಟ್ಟು ಮುಂದೆ ಹೋದರೆ ನೆಕ್ಸ್ಟ್ ನಮಗೆ ನಲ್ಲೆಕಾಮನಹಳ್ಳಿ ಅಂತ ಒಂದು ಹಳ್ಳಿ ಸಿಗುತ್ತೆ. ಸೊ ಈಗ ನಾವು ನಲ್ಲೆಕಾಮನಹಳ್ಳಿಗೆ ರೀಚ್ ಆಗಿದ್ದೀವಿ. ನಲ್ಲೆಕಾಮನಹಳ್ಳಿ ಏನಕ್ಕೆ ಫೇಮಸ್ ಅಂತ ನಿಮಗೆ ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ನಲ್ಲೆಕಾಮನಹಳ್ಳಿಯಲ್ಲಿ ಲೆಫ್ಟ್ಗೆ ತಗೊಂಡ್ರೆ ಜೀರಿಗೆನಹಳ್ಳಿ ಅಂತ ಒಂದು ಊರು ಸಿಗುತ್ತೆ. ಸೊ ಈಗ ಆ ಜೀರಿಗೆನಹಳ್ಳಿಗೆ ಹೋಗ್ತಾ ಇದ್ದೀವಿ. ಇದೊಂದು ಕಿರಿದಾದ ರೋಡ್ ಆಗಿರೋದ್ರಿಂದ ನೀವು ಟೂ ವೀಲರ್ಸಲ್ಲಿ ಹೋಗ್ಬೋದು. ಸೊ ಹಳ್ಳಿ ಆಗಿರೋದ್ರಿಂದ ಕುರಿಗಳನ್ನ ಮೇಯ್ಸೋರು ಈ ಥರ ರೋಡಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ನಿಮ್ಗೆ ಇಲ್ಲೊಂದು ಇನ್ಸಿಡೆಂಟ್ ನಾನು ನಿಮಗೆ ತಿಳಿಸ್ತೀನಿ. ಯಾರಾದರೂ ಮೋಸ ಹೋದ್ರೆ ಅಥವಾ ಫ್ರೆಂಡ್ಸ್ಗೆ ಬೈಬೇಕಾದ್ರೆ ಕುರಿ ಅಂತ ಈ ಪದನ ಬಳಸ್ತೀವಿ. ಬಟ್ ನೋಡಿ, ಹಾರನ್ ಹೊಡೆದಿದ ತಕ್ಷಣ ಒಂದು ಕುರಿ ಮುಂದಗಡೆ ಹೋಗಿ ಇನ್ನೊಂದು ಕುರಿನ ಸೈಡ್ಗೆ ದೊಬ್ತು. ಎಷ್ಟು ಚೆನ್ನಾಗಿ ದಾರಿ ಮಾಡಿಕೊಡ್ವು ಅಂದರೆ ಆ ಪ್ರಾಣಿಗಳಿಂದ ಮನುಷ್ಯರು ಕಲಿಬೇಕಾಗಿರೋದು ತುಂಬಾನೇ ಇದೆ. ನೆಕ್ಸ್ಟ್ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಸಮೇತ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಸೊ ಗಾಡಿ ಸೌಂಡ್ ಕೇಳಿಸ್ಕೊಂಡು ತಿರುಗಿ ನೋಡಿದ್ರು ಗಾಡಿನಲ್ಲಿ ಹೋಗ್ಬೋದೇನೋ ಅಂತ. ಬಟ್ ಆಲ್ರೆಡಿ ನಾನು ನಮ್ಮ ತಾಯಿಯವರು ಗಾಡಿನಲ್ಲಿ ಹೋಗ್ತಾ ಇದ್ವಿ. ಸೊ ನಲ್ಲೆಕಾಮನಹಳ್ಳಿಯಿಂದ ದೇವಸ್ಥಾನಕ್ಕೆ 1.8 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ಸೊ ಅಂತರ ಇದೆ, ಹಾಗಾಗಿ ನಡ್ಕೊಂಡೇ ಬರಬೇಕಾಗುತ್ತೆ. ಇಲ್ಲಿ ಏನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಎಡಗಡೆ ಕಾಣ್ತಿರುವಂತಹ ರೋಡ್ ಬಂದು ಜೀರಿಗೆನಹಳ್ಳಿಗೆ ಹೋಗುವ ರೋಡ್ ಆಗಿರುತ್ತೆ. ಒಂದು ಪುಟ್ಟ ಗ್ರಾಮ, ಒಂದು 10 ಮನೆ ಇದೆ ಅಷ್ಟೇ. ನೋಡ್ತಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳು ದೇವಸ್ಥಾನಕ್ಕೆ ಹೋಗಿ ವಾಪಸ್ ನಡ್ಕೊಂಡು ಪ್ರಸಾದ ತಗೊಂಡು ಅವರು ಮನೆಗಳಿಗೆ ಹೋಗ್ತಾ ಇದ್ದಾರೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಭಕ್ತಾದಿಗಳು ಸಮೇತ ವಾಪಸ್ ಹೋಗ್ತಾ ಇದ್ರು. ನಾವು ಸಹ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಿಮಗೂ ಸಹ ಜೀರಿಗೆನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನನ ತೋರಿಸ್ತೀವಿ. ಇಲ್ಲಿ ಇರುವಂಥ ಜೀರಿಗೆನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕಾಲ್ನಡಿಗೆನಲ್ಲೂ ಬರ್ತಾರೆ. ತುಂಬ ದೂರ ಇದ್ದರೆ ಟ್ಯಾಕ್ಟ್ರಿ ಮಾಡಿಕೊಂಡು ಬರ್ತಾರೆ, ಆಟೋ ಮಾಡಿಕೊಂಡು, ಅಥವಾ ಅವರು ಟೂ ವೀಲರ್ಸ್ ಇದ್ದರೆ ಅದರಲ್ಲೂ ಸಮೇತ ಬರ್ತಾರೆ, ಕಾರ್ ಇದ್ದರೆ ಕಾರ್ನಲ್ಲೂ ಸಮೇತ ಬರ್ತಾರೆ. ಇಲ್ಲಿಗೆ ಯಾವುದೇ ಪ್ರೈವೇಟ್ ಬಸ್, ಗೋರ್ಮೆಂಟ್ ಬಸ್ ಅಥವಾ ಆಟೋಗಳ ಫೆಸಿಲಿಟಿ ಇರೋದಿಲ್ಲ. ಸೊ ನೀವು ಪ್ರೈವೇಟಾಗಿ ಬಾಡಿಗೆ ಮಾಡಿಕೊಂಡು ಬರಬೇಕಾಗುತ್ತೆ. ಓನ್ ವೆಹಿಕಲ್ಸ್ ಇದ್ದರೆ ಸ್ವಂತ ವೆಹಿಕಲ್ಸಲ್ಲಿ ನೀವು ಬರ್ಬೋದು.
ಇಲ್ಲ ಅಂದರೆ ನೀವು ಕಾಲ್ನಡಿಗೆನಲ್ಲೇ ಬರಬೇಕಾಗುತ್ತೆ. ಸೊ ನೋಡ್ತಿರ್ಬೋದು, ಅಲ್ಲಿ ಹೊಸದಾಗಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಮದುವೆ ಮಂಟಪ ರೆಡಿ ಆಗ್ತಾ ಇದೆ. ಸೊ ಇಲ್ಲಿ ನೋಡ್ತಿರ್ಬೋದು, ಸಣ್ಣದಾಗಿ ಜಾತ್ರೆ ಥರ ಕ್ರಿಯೇಟ್ ಆಗಿದೆ ವಾತಾವರಣ. ಕಾರ್ನಲ್ಲಿ ಬರುವಂಥವ್ರು ಕಾರ್ನಲ್ಲಿ ಬಂದಿದ್ದಾರೆ, ಟೂ ವೀಲರ್ಸ್ ಇರೋರು ಟೂ ವೀಲರ್ಸಲ್ಲಿ ಬರ್ತಾರೆ. ಹಾಗೆ ಈ ಜೀರಿಗೆನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಮಧುಗಿರಿಯಿಂದನೂ ಸಹ ಭಕ್ತಾದಿಗಳು ಬರ್ತಾರೆ. ಈ ದೇವಸ್ಥಾನದ ಮಹಿಮೆ ಏನು ಅಂದರೆ, ಭಕ್ತಾದಿಗಳು ಅಂದ್ಕೊಂಡಿರುವಂಥದ್ದು ಸತ್ಯ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಏನಾದ್ರು ಅವ್ರು ಅಂದ್ಕೊಂಡಿರೋದು ಸತ್ಯ ಆಗಿದ್ರೆ ಇಲ್ಲಿ ಬಂದು ವಿಶೇಷವಾದ ಹೋಮ ಹವನ ಪೂಜೆನ ಮಾಡಿಸ್ತಾರೆ. ಹಾಗೆ ನಮ್ಮ ತಾಯಿಯವರು ಬಂದು ಹೋಮ ಸುಟ್ಟಿರುವಂತಹ ತಿಲಕನ ಹಣೆಗೆ ಇಟ್ಟು ಹೋದರು. ಸೊ ನೋಡ್ತಿರ್ಬೋದು, ತುಂಬ ಭಕ್ತಾದಿಗಳು ಅವರ ಸ್ವಂತ ಕಾರ್ಗಳಲ್ಲಿ ಬಂದು ಜೀರ್ಗೆನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹನುಮ ಜಯಂತಿನ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಹೋಗ್ತಾರೆ. ಹಾಗೆ ಹಿಂಭಾಗದಿಂದ ನೋಡಬೇಕು ಅಂದರೆ ದೇವಸ್ಥಾನ ಈ ರೀತಿ ಕಾಣುತ್ತೆ. ನೀವು ನೋಡ್ತಿರ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತ. ಹಾಗೆ ಹನುಮ ಜಯಂತಿ ದಿವಸದಂದು ದೇವರು ಮೈ ಮೇಲೆ ಬರುತ್ತೆ. ಈ ಜಾಗದಲ್ಲಿ ಗೋರ್ಮೆಂಟ್ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು ಬಂದು ಇಲ್ಲಿ ಆಶೀರ್ವಾದ ಪಡ್ಕೊಂಡು ದರ್ಶನ ಪಡ್ಕೊಂಡು ಹೋಗ್ತಾರೆ. ಹಾಗೆ ಶಿಕ್ಷಕರು ಸಹ ತಮ್ಮ ವಿದ್ಯಾರ್ಥಿಗಳನ್ನ ಹನುಮ ಜಯಂತಿ ಪ್ರಯುಕ್ತವಾಗಿ ಜೀರ್ಗೇನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರೆದುಕೊಂಡು ಬರ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.